ಯಾತಕ್ಕಾಗಿ ಹೋರಾಟ?
ಇದಕ್ಕೆ ನಾವು ಏನ್ ಬೇಕಾದ್ರೂ ಮಾಡಕ್ ರೆಡಿ.
ಬೇಕೇ ಬೇಕು.
ಗುಡಿಬಂಡೆ ಕೆರೆಗಿನ್ನ ಮೊದಲು ನಮ್ಮ ಕೆರೆ ಕಟ್ಟಿದ್ದಾರೆ.
ನಮಗೆ ಕುಡಿಯೋಕೆ ನೀರಿಲ್ಲ ಇಲ್ಲಿ.
ಯಾರೇ ಬರಲಿ.
ನಮ್ಮ ಹಕ್ಕು, ನಮ್ಮ ನೀರು.
ಗುಡಿಬಂಡೆ ತಾಲೂಕಿನ ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ಗೌರಿಬಿದನೂರು ಪಟ್ಟಣದ ಕುಡಿಯುವ ನೀರಿಗೆ ಬಳಸುವ ಪ್ರಸ್ತಾಪವು ಇತ್ತೀಚೆಗೆ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅವರು ಗೌರಿಬಿದನೂರು ನಗರಸಭೆಯ ಸಭೆಯಲ್ಲಿ ಈ ಹೇಳಿಕೆ ನೀಡಿದ್ದು, ವಾಟದ ಹೊಸಹಳ್ಳಿ ಕೆರೆ ನೀರು ಅಚ್ಚುಕಟ್ಟುದಾರರ ಸಂಘದಿಂದ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಂಘವು ಉಗ್ರ ಹೋರಾಟಕ್ಕೆ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ವಾಟದ ಹೊಸಹಳ್ಳಿ ಬಂದ್ಗೆ ಕರೆ ನೀಡುವ ಎಚ್ಚರಿಕೆಯನ್ನು ಕೂಡ ನೀಡಿದೆ. ವಾಟದ ಹೊಸಹಳ್ಳಿ ಅಮಾನಿ ಕೆರೆಯು ನಾಲ್ಕುನೂರು ವರ್ಷಗಳಿಗೂ ಹೆಚ್ಚು ಇತಿಹಾಸ ಹೊಂದಿದ್ದು, ಈ ಕೆರೆಯ ನೀರು ಸುಮಾರು ನಲವತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೆ ಕುಡಿಯುವ ನೀರು ಮತ್ತು ಕೃಷಿ ಚಟುವಟಿಕೆಗಳಿಗೆ ಜೀವನಾಧಾರವಾಗಿದೆ. ಈ ಕೆರೆಯ ನೀರು ಇಲ್ಲದಿದ್ದರೆ ಈ ಭಾಗದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬೇರೆ ಯಾವ ನೀರಿನ ಮೂಲವೂ ಇಲ್ಲ ಎಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಕೆರೆಯಿಂದ ಮುದ್ದಲೋಡು, ಗೊಲ್ಲಹಳ್ಳಿ, ಜಿಲ್ಲಾಕುಂಟೆ, ನಕ್ಕಲಹಳ್ಳಿ ಮತ್ತು ಮಣಿವಾಲ ಕೆರೆಗಳಿಗೂ ನೀರು ಹರಿಯುತ್ತದೆ ಎಂಬುದನ್ನು ಒತ್ತಿ ಹೇಳಿದ್ದಾರೆ.
ವಾಟೇಶ್ವರ ಗ್ರಾಮ ಪಂಚಾಯತಿಯ ಹಾಗೂ ನಮ್ಮ ಕೆರೆಯ ಅಚ್ಚುಕಟ್ಟುದಾರರ ಎಲ್ಲ ರೈತ ಬಾಂಧವರು ಸೇರಿದ್ದೀವಿ. ಈ ಒಂದು ಸರ್ ಉದ್ದೇಶ ಏನಂದ್ರೆ, ಸುಮಾರು ಒಂದು ನೂರೈವತ್ತು ವರ್ಷ ಹಿಂದ್ಗಡೆ ಅಂದ್ರೆ ಹೈದರಾಲಿ ಎರಡನೇ ಕರ್ನಾಟಕ ಯುದ್ಧ ಮಾಡಿದಾಗ ಸೋತಾದಾಗ ಮಗ ಅದು ಟಿಪ್ಪು ಸುಲ್ತಾನ್ ಕಟ್ಟಿಸಿರುವ ಕೆರೆ ಅದು. ಆವಾಗ ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡಿ ಆ ಅವ್ರ ಹತ್ರ ಫಂಡ್ ತಂದು ಕಟ್ಟಿರೋ ಕೆರೆ ಇದು. ಆವಾಗ್ಲೂ ಈ ಗುಡಿಬಂಡೆ ಕೆರೆ ಮೊದಲು ಇರಲಿಲ್ಲ, ಆ ಕೆರೆ ನೀರು ಬರ್ತಾ ಇತ್ತ, ಇದು ಕಾಲುವೆ ನೀರು. ಆವಾಗ ಗುಡಿಬಂಡೆಗೆ ಅಡ್ಡ ಕಟ್ಟುವಾಗ ನಮ್ಮವರೆಲ್ಲ ಗಲಾಟೆ ಮಾಡಿ ಆವಾಗ ಒಂದು ಕಂಡೀಷನ್ ಮೇಲೆ ಈ ಈ ಕೆರೆಗೆ ನೀರು ಬಿಡೋದಕ್ಕೆ ಇವಾಗ ಏನು ಕಾವೇರಿ ಇಶ್ಯೂ ಆಗಿದೆ, ಆ ಥರ ಒಂದು ಇಶ್ಯೂ ಮೇಲೆ ನಮ್ಮದು ಕೆರೆ ನೀರು ಬರ್ತಾ ಇತ್ತು. ಆ ಇಶ್ಯೂ ಮೇಲೆ ಇವಾಗ ನಾವು ಪ್ರತಿ ವರ್ಷನೂ ಹೋರಾಟ ಮಾಡಿ ನೀರು ತಂದು ಇಡಿಸಿರೋ ನೀರು ಅದು ಇರೋದು. ಅದನ್ನು ಇವಾಗ ನಮ್ಮ ಶಾಸಕರು ಮತ್ತು ಕೆಲವರೆಲ್ಲ ಸೇರಿ ನಮ್ಮ ಗೌರಿಬಿದನೂರು ಟೌನ್ಗೆ ನೀರು ಅಭಾವ ಇದೆ, ಅದಕ್ಕೆ ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ಅವ್ರದ್ದು ಟೌನ್ ಬಗ್ಗೆ ಮಾಡಿರೋದು ಒಳ್ಳೆ ಉದ್ದೇಶನೇ. ಆದರೆ ಈ ಒಂದು ನಮ್ಮ ನಗರಗೆರೆ ಹೋಬಳಿಯಲ್ಲಿ ಇದು ಎಸ್ ಸಿ ಎಸ್ ಟಿಯಿಂದ ತುಂಬ ಇಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟ್ ಜನ ಇದ್ದಾರೆ ಮತ್ತು ಎಲ್ಲ ರೈತರಿಗೆ ನೀರಿನ ಇದು ಅಭಾವ ಜಾಸ್ತಿ ಇದೆ. ನಮಗೆ ಕುಡಿಯೋಕ್ಕೆ ನೀರಿಲ್ಲ ಇಲ್ಲಿ, ಆಮೇಲೆ ಬೋರ್ವೆಲ್ಸ್ಗೆ ನೀರು ಬರ್ತಾ ಇಲ್ಲ. ಆದ್ದರಿಂದ ನಾವು ಈ ಕ ಈ ಕಷ್ಟಕಾಲದಲ್ಲಿ ಇರುವಾಗ ಇಲ್ಲಿಂದ ನೀರು ತಗೊಂಡೋಗಿ, ಅದು ಅವ್ರು ಹೇಳೋ ಪ್ರಕಾರ ಎತ್ತಿನಹೊಳೆ ನೀರು ತಗೊಬಂದು ಇಲ್ಲಿ ಬಿಟ್ಟು ತಗೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಸುಮಾರು ಪ್ರಾವಿಷನ್ಸ್ ಇದೆ. ಎತ್ತಿನಹೊಳೆ ನೀರು ಸಕ್ಕೆ ಅಲ್ಲೇ ಸುಮಾರು ಕೆರೆಗಳ ಹತ್ರ ಇದೆ ಗೌರಿಬಿದನೂರು ಪಕ್ಕದಲ್ಲಿ.
ಯಾವ್ದಿದು ಕಲುಡಿ ಕೆರೆ ಇದೆ, ಆಮೇಲೆ ಗಂಗಸಂದ್ರ ಕೆರೆ ಇದೆ, ಇದರ ನಾಲ್ಕೈದು ಕೆರೆಗಳಿದೆ. ಅಲ್ಲಿ ಈ ಇಲ್ಲೇನು ಪೈಪ್ ಲೈನ್ ಹಾಕೋ ಒಂದು ನೂರು ಕೋಟಿ ದುಡ್ಡು ಅಲ್ಲೇ ಹಾಕಿದ್ರೆ ಇದ್ರ ಹತ್ತರಷ್ಟು ನೀರು ಸ್ಟೋರ್ ಮಾಡುವಂಥ ಕೆಪಾಸಿಟಿ ಇದೆ. ಅದರಿಂದ ನಮ್ಮ ರೈತ ಬಾಂಧವರೆಲ್ಲ ಇವಾಗ ಕೇಳ್ಕೊಳ್ಳೋದೇನೆಂದರೆ, ಸುಮಾರು ವರ್ಷದಿಂದ ಈ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹಿಂದಿನ ವರ್ಷ ಐದು ವರ್ಷದ ಕಡೆ ಸೇಮ್ ಹಿಂಗೇನು ಆವಾಗಲೂ ಪ್ರಯತ್ನ ಪಟ್ಟಿದ್ರು. ಅವಾಗೆಲ್ಲ ರೈತ ಬಾಂಧವರು ಸೇರಿಕೊಂಡು ಅದು ನಿಲ್ಲಿಸಿದ್ವಿ, ಅದು ಅಷ್ಟಕ್ಕೆ ನಿಂತಾಯಿತು. ಇವಾಗ ಅವರು ಮರಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವು ಯಾರು ಕಮ್ಮಿ ಇಲ್ಲ, ಆದರೆ ಏನಾಗಲ್ಲ ಅಂತೆಲ್ಲ ಸುಮ್ಮನೆ ಇದ್ದೀವಿ ಅಷ್ಟೇ. ನಾವೆಲ್ಲ ಎಲ್ಲ ಒಟ್ಟಿಗೆ ಸೇರಿ ಇದ್ದಿದ್ರೆ ಎದ್ದೇಳಿ ಒಂದು ಹೋರಾಟ ಮಾಡಿದ್ರೆ ಈ ಯಾರು ಏನು ನಮ್ಮನ್ನು ಇದು ಹೋರಾಟ ತಡೆಯೋಕ್ಕಾಗೋದಿಲ್ಲ. ನೀರಂತೂ ಒಂದು ಹನಿ ಕೂಡ ನಾವು ಎಲ್ಲರೂ ಬಿಡೋಕ್ಕಾಗಲ್ಲ. ಯಾಕಂದ್ರೆ ನೀರು ನಮ್ಮ
ಗೌರಿಬಿದನೂರು ಪಟ್ಟಣಕ್ಕೆ ನೀರು ಸರಬರಾಜು ಮಾಡುವ ಯೋಜನೆಯನ್ನು ಅವೈಜ್ಞಾನಿಕ ಎಂದು ಕರೆದಿರುವ ರೈತರು ಈ ಪ್ರಸ್ತಾಪವನ್ನು ಕೈಬಿಟ್ಟು ಈ ಭಾಗದ ರೈತರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಐತಿಹಾಸಿಕವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮೈಸೂರು ಮಹಾರಾಜರ ಆಡಳಿತದಲ್ಲಿ ಗುಡಿಬಂಡೆಯ ಅಮನಿ ಭೈರಸಾಗರ ಕೆರೆಯ ಕಟ್ಟೆ ಉನ್ನತೀಕರಣ ಮಾಡುವಾಗ ವಾಟದ ಹೊಸಳ್ಳಿ ಕೆರೆಗೆ ನೀರು ಸರಬರಾಜು ಮಾಡುವ ಷರತ್ತು ವಿಧಿಸಲಾಗಿತ್ತು. ಆ ಷರತ್ತಿನಂತೆ ಗುಡಿಬಂಡೆ ಕೆರೆ ತುಂಬಿದಾಗ ವಾಟದ ಹೊಸಳ್ಳಿ ಕೆರೆಗೆ ನೀರು ಬಿಡುವುದು ವಾಡಿಕೆಯಾಗಿದೆ. ಆದರೆ ಎರಡ್ ಸಾವಿರದ ಹದಿನೈದರಲ್ಲಿ ಕುಡಿಯುವ ನೀರಿನ ಕೊರತೆ ಎದುರಾದಾಗ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಗೌರಿಬಿದನೂರು ಪಟ್ಟಣಕ್ಕೆ ಕೆರೆಯ ನೀರನ್ನು ಬಳಸಲು ಪ್ರಯತ್ನಿಸಲಾಗಿತ್ತು. ಆಗ ರೈತರು ಮತ್ತು ಗ್ರಾಮಸ್ಥರ ಪ್ರತಿಭಟನೆಯಿಂದಾಗಿ ಆ ಯೋಜನೆಯನ್ನು ತಡೆಹಿಡಿಯಲಾಗಿತ್ತು. ಬದಲಿಗೆ ದಂಡಿಗನಹಳ್ಳಿ ಕೆರೆಯ ನೀರನ್ನು ತರುವ ಅನುಮೋದನೆ ಪಡೆಯಲಾಗಿತ್ತು. ಈಗ ಮತ್ತೆ ಶಾಸಕ ಪುಟ್ಟಸ್ವಾಮಿಗೌಡ ಅವರು ವಾಟದ ಹೊಸಹಳ್ಳಿ ಕೆರೆಯ ನೀರನ್ನು ಗೌರಿಬಿದನೂರು ಪಟ್ಟಣಕ್ಕೆ ತರುವುದಾಗಿ ಹೇಳಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇಲ್ಲಿ ಕೆರೆ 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 ಅಚ್ಚುಕಟ್ಟುದಾರರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಸಭೆಯಲ್ಲಿ ಉದ್ದೇಶ ಏನಂದರೆ, ಮೂಲ ಉದ್ದೇಶ, ಕಳೆದ ನಿನ್ನೆ ಮೂರು ದಿವಸದ ಹಿಂದೆ ನಗರಸಭೆಯಲ್ಲಿ, ಗೌರಿಬಿದನೂರು ತಾಲೂಕು ನಗರಸಭೆಯಲ್ಲಿ ನಮ್ಮ ಗೌರಿಬಿದನೂರು ತಾಲೂಕು ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪುಟ್ಟಸ್ವಾಮಿಗೌಡರು ನಮ್ಮ ವಾಡಸಳ್ಳಿ ಕೆರೆ ನೀರನ್ನು ಗೌರಿಬಿದನೂರು ನಗರಕ್ಕೆ ಕುಡಿಲಿಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ವಿಷಯವನ್ನು ಚರ್ಚಿಸಿ ಸ್ವಲ್ಪ ಕೀಳಾಗಿ ಕೂಡ ಮಾತಾಡಿದ್ದಾರೆ ಅವರು. ವಾಡಸಳ್ಳಿಯಲ್ಲಿ ಕೇವಲ ಒಂದು ಮೂರು ಹಳ್ಳಿಗೆ ಮಾತ್ರ ಒಂದು ನೀರು ಸೀಮಿತ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಶುದ್ಧ ಸುಳ್ಳು. ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ಇದೆ ನಮ್ಮ ಕೆರೆಗೆ. ಗುಡಿಬಂಡೆ ಕೆರೆಗಿನ್ನ ಮೊದಲು ನಮ್ಮ ಕೆರೆ ಕಟ್ಟಿದ್ದಾರೆ. ಗುಡಿಬಂಡೆ ಕೆರೆ ಕಟ್ಟಿದಾಗ ಕೂಡ ನಮ್ಮ ಊರಿನ ಗ್ರಾಮಸ್ಥರೆಲ್ಲ ನಮ್ಮ ಕೆರೆ ಅಚ್ಚುಕಟ್ಟುದಾರೆಲ್ಲ ಹೋಗ್ಬಿಟ್ಟು ಅಲ್ಲೊಂದು ಹೋರಾಟ ಮಾಡಿ ಪ್ರತಿ ಸಾರಿ ಕೆರೆ ತುಂಬಿ ಕೋಡಿ ಹೋದ ಮೊದಲನೇ ದಿನದಲ್ಲೇ ನಮ್ಮ ಕೆರೆಗೆ ಇಷ್ಟು ನೀರಂತ ಒಂದು ಬಿಡಬೇಕಂತ ಹೇಳ್ಬಿಟ್ಟು ಒಂದು ಹೋರಾಟ ಮಾಡಿ, ಆಗಿನ ಕಾಲದಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಒಂದು ಶಾಸನವನ್ನು ಕೂಡ ಮಾಡಿ ಅದನ್ನು ನಮ್ಗೆ ಕೊಟ್ಟಿದ್ದಾರೆ. ಅದರ ಭಾಗವಾಗಿ ನಾವು ಕೂಡ ನಾವು ಕಳೆದ ಒಂದು ಹದಿನೈದು ವರ್ಷಗಳಿಂದ ನಾವು ಕೂಡ ಒಂದು ಹೋರಾಟವನ್ನೇ ಮಾಡ್ತೀವಿ. ಅದು ಗುಡಿಬಂಡೆ ಗ್ರಾಮಸ್ಥರು ಕೂಡ ಗೊತ್ತಾಗಿದೆ. ಅದನ್ನು ಕೂಡ ಬೇಕಾದರೆ ನಾವು ಮುಂದೆ ತಿಳಿಸ್ತೀವಿ. ಸೊ ಈ ಈ ಎಲ್ಲ ಒಂದು ವಿಷಯಗಳನ್ನು ನಾವು ಮುಂದಿಟ್ಕೊಂಡು ನಮ್ಮ ಒಂದು ವಾಡಸಳ್ಳಿ ಅಮಾನ್ಯ ಬೈರಸಾಗರ ಕೆರೆಯ ನೀರು ಪಕ್ಕದಲ್ಲಿರ್ತಕ್ಕಂಥ ನಕ್ಲಹಳ್ಳಿ ಕೆರೆ ಮತ್ತು ಮಣಿವಾಲ ಕೆರೆ ಮತ್ತು ಸಾದರ್ಲಹಳ್ಳಿ ಕೆರೆ ಮತ್ತು ಜೀಲಾಗುಂಟೆ ಮತ್ತು ಗೊಲ್ಲಹಳ್ಳಿ, ಈ ಐದು ಕೆರೆ ಕೂಡ ನಮ್ಮ ಒಂದು ಕೆರೆಯ ಇರಿಗೇಷನ್ ಡಿಪಾರ್ಟ್ ನೀರಾವರಿ ಉಸ್ತುವಾರಿ ಏನಿದಾರೋ ಅವರು ಕೂಡ ನಮ್ಮ ಒಂದು ಒಂದು ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ, ಒಂದು ಆದೇಶ ಪತ್ರ. ಆ ಆದೇಶ ಪತ್ರದಲ್ಲಿ ಕುಲಂಕುಷವಾಗಿ ಬರ್ಕೊಟ್ಟಿದ್ದಾರೆ, ವಾಡಸಳ್ಳಿ ಕೆರೆ ನೀರು ಎಷ್ಟು ಅಚ್ಚುಕಟ್ಟುದಾರರಿಗೆ ಹೋಗುತ್ತೆ, ಎಷ್ಟು ಕೆರೆಗಳ ಕೆರೆ ನೀರು ಎಷ್ಟು ಜಮೀನಿಗೆ ಹೋಗ್ತಾ ಇದೆ, ಎಷ್ಟು ಜಮೀನಲ್ಲಿ ಬೆಳೆ ಬೆಳೀತಾರೆ ಅಂತ ಹೇಳ್ಬಿಟ್ಟು ಕೂಡ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆ ವರದಿ ಆಧಾರಿತವಾಗಿ ಸುಮಾರು ಒಂದು ಐನೂರು ಹೆಕ್ಟೇರ್ ಜಮೀನಲ್ಲಿ ಇವತ್ತು ಬೆಳೆಯನ್ನು ಬೆಳಿತೀವಿ. ಇನ್ನೊಂದು ವಿಷಯ ಏನಂದರೆ, ನಾವು ಕರ್ನಾಟಕ andra ಗಡಿಭಾಗದಲ್ಲಿರ್ತಕ್ಕಂಥ ನಗರಗೆರೆ ಹೋಬಳಿ, ಇಲ್ಲಿ ಮೂಲಭೂತವಾದ ಸೌಕರ್ಯಗಳು ಕೃಷಿಯನ್ನೇ ಆಧಾರಪಟ್ಟಿದ್ದೀವಿ ನಾವು. ಕೃಷಿ ಮತ್ತು ಹೈನುಗಾರಿಕೆ ಬಿಟ್ಟರೆ ಬೇರೆ ಆಧಾರ ಏನೂ ಇಲ್ಲ. ಸನ್ಮಾನ್ಯ ಶಾಸಕರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವ ದೊಡ್ಡ ನದಿ ನಾಲೆ ಇಲ್ಲ, ಇಲ್ಲ ಯಾವುದೇ ಒಂದು ಕಾರ್ಖಾನೆಗಳಿಲ್ಲ. ಅಂಥದ್ರಲ್ಲಿ ಇವತ್ತು ಹಲವಾರು ಜನ ಇವತ್ತು ಹೆಣ್ಮಕ್ಳು ಬೆಳಿಗ್ಗೆ ಐದು ಗಂಟೆಗೆ ಇವತ್ತು ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ, bengaluru ಕಡೆ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಇದ್ದಾರೆ. ಕಾರಣ ಏನಂದರೆ ಸಂಸಾರ ಮಾಡಲಿಕ್ಕೆ ತುಂಬ ಕಷ್ಟ ಆಗಿದೆ. ಸೊ ಇದನ್ನೆಲ್ಲ ಅರಿತು ಬಿಟ್ಟು ನಮಗೆ ಮೂಲಭೂತ ಸೌಕರ್ಯಗಳನ್ನು ನೀವು ಕೊಡದೆ ಇವತ್ತು ನೀವು ಏಕಾಏಕಿ ನಮ್ಮ ನೀರನ್ನು ತೆಗೆದುಕೊಂಡು ಹೋಗ್ತೀವಿ ಅಂದರೆ ಕಾರಣ ಏನು, ಉದ್ದೇಶ ಏನು? ಇದು ಕೇವಲ ನೀವು ರಾಜಕೀಯ ಪಿತೂರಿ ಮಾಡಿ.
ಶಾಸಕರು ವಾಟದ ಹೊಸಹಳ್ಳಿ ಕೆರೆಗೆ ಎತ್ತಿನ ಹೊಳೆ ನೀರು ಹರಿಸುವುದಾಗಿ ಹೇಳಿದ್ದಾರೆ. ಆದರೆ ವಾಟದ ಹೊಸಹಳ್ಳಿ ಕೆರೆ ಎತ್ತಿನ ಹೊಳೆ ನೀರು ಹರಿಸುವ ಯೋಜನೆಯಲ್ಲಿ ಇಲ್ಲ. ಯಾವ ರೀತಿ ಎತ್ತಿನ ಹೊಳೆ ನೀರು ಬರುತ್ತದೆ ಎಂದು ಶಾಸಕರನ್ನು ಪ್ರಶ್ನಿಸಿದ್ದಾರೆ.
ಹೋಬಳಿ ಜನಗಳಿಗೂ ಗೊತ್ತು ವಾಟದಹೊಸಹಳ್ಳಿ ಕೆರೆ ಹಿಸ್ಟ್ರಿ. ಎಲ್ಲ bengaluru ಇಂದ ಬಂದು ಇಲ್ಲಿ ಶಾಸಕರಾಗಿ ಗೌರಿಬಿದನೂರಿಗೆ ನೀರು ತರ್ಕೊಂಡು ಹೋಗ್ಬೇಕು ಅಂತ ಉದ್ದೇಶದಿಂದ ಅವರು ನಮ್ಮ ನಗರಗೆರೆ ಹೋಬಳಿ ರೈತರನ್ನ ಯಾರೋ ಕೇಳಿದ್ರು ಅವ್ರಿಗೆ ನಮ್ಮ ನೀರು ಎತ್ಕೊಂಡು ಹೋಗೋಣ ಅಂತ. ಅಲ್ಲೇ ಪಕ್ಕದಲ್ಲಿ ಕಿಂಡಿ ಅಣೆಕಟ್ಟಿದೆ, ಅಲ್ಲೇ ದಂಡೆಗಿದೆ ನೀರು ಇವಾಗ ಟೌನ್ಗೆ. ಸುಮ್ಮನೆ ಇವಾಗ ಟೌನ್ಗೆ ನೀರು ಅಲ್ಲಿ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ವಾಟದಹೊಸಹಳ್ಳಿ ಕೆರೆ ನೀರು ಎತ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ನಮ್ಗೆ ತೊಂದರೆ ಕೊಡಕ್ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಎಲ್ಲ ರೈತರು ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ನಾವು ಮಾಡೋಣ. ಆ, ಇನ್ನೊಂದು ಎತ್ತಿನ ಹೊಳೆ ನೀರು ತರ್ತೀವಿ ಅಂದ್ರೆ ಎತ್ತಿನ ಹೊಳೆ ನೀರು ಎಲ್ಲಾ ಕೆರೆಗಳಿಗೂ ಪೈಪ್ ಲೈನ್ ಹಾಕಿದ್ದಾರೆ. ನಮ್ ಕೆರೆಗೆ ಪೈಪ್ ಲೈನ್ ಹಾಕಿಲ್ಲ. ಎತ್ತಿನ ಹೊಳೆ ನೀರು ನಮ್ ವಾಟದಹೊಸಹಳ್ಳಿ ಕೆರೆಗೆ ಬರಲ್ಲ, ಅದು ಲಿಸ್ಟ್ ಅಲ್ಲೂ ಇಲ್ಲ. ಸುಮ್ನೆ ಎತ್ತಿನ ಹೊಳೆ ನೀರು ತಂದು ಬಿಡ್ತೀನಿ ಅಂತ ಹೇಳ್ತಾ ಇದಾರೆ, ಅದು ಚಾನ್ಸ್ ಇಲ್ಲ ಬಿಡಕ್ಕೆ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಡಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು, ನಾವು ನಮ್ಮ ನೀರನ್ನು ಉಳಿಸ್ಕೊಳ್ಳೋಣ.
ವಾಟದ ಹೊಸಹಳ್ಳಿ ಕೆರೆಯ ನೀರು ಸುತ್ತಮುತ್ತಲ ಹಳ್ಳಿಗಳ ಜೀವನಾಡಿಯಾಗಿದ್ದು, ಈಗಾಗಲೇ ಮಳೆ ಕೈಕೊಟ್ಟಿರುವುದರಿಂದ ಈ ನೀರನ್ನು ಬೇರೆಡೆಗೆ ಬಳಸಿಕೊಂಡರೆ ರೈತರು ಸಂಕಷ್ಟಕ್ಕೆ ಸಿಲುಕಬೇಕಾದ ಕಾರಣ ಕೆರೆ ನೀರನ್ನು ಯಾವುದೇ ಕಾರಣಕ್ಕೆ ಬೇರೆ ಉದ್ದೇಶಕ್ಕೆ ಬಳಸಿಕೊಳ್ಳಬಾರದು ಎಂದು ಪಟ್ಟು ಹಿಡಿದಿದ್ದಾರೆ.
ನೀರು ಬಿಟ್ಟಿಲ್ಲ. ನೀರು ದಯವಿಟ್ಟು ನಮ್ಗೆ ಸರ್ಕಾರದಿಂದ ನೀರು ಬಿಡಿಸ್ಕೊಟ್ಟು ರೈತರು ಉಳಿಯೋದಕ್ಕೊಂದು ಅನುಕೂಲ ಮಾಡ್ಕೊಡಿ, ಒಂದನೇದು. ಎರಡನೇದು, ಗೌರಿಬಿದನೂರು ನೀರು ಬಿಡೋ ಅಂತ ಮಾತು ಕೈ ಬಿಡ್ರಿ. ನಮ್ಗೆ ಯಾವ ಬರ್ತಾವ ಯಾವ ಬರ್ತಾವ ಆ ಕತೆ ಬೇಡ, ಕೈ ಬಿಡ್ರಿ. ಕೈ ಬಿಟ್ಬಿಟ್ಟು ನಮಗೆ ರೈತರಿಗೆ ಅನುಕೂಲ ಆಗೋಷ್ಟು ಮಾತ್ರ ಅನುಕೂಲ ಮಾಡ್ಕೊಳ್ಳಿ. ಇವಾಗ ಹೇಳ್ದಂಗೆ ಮೂರಳ್ಳಿ ಕೆರೆ ಅಂತಾರಲ್ಲ, ಮೂರಳ್ಳಿಗಲ್ಲ ನಲವತ್ತಳ್ಳಿ ಕೆರೆ ಇದು. ನಲವತ್ತಳ್ಳಿಗೆ ಸೇರಿರ್ತಕ್ಕಂಥ ಕೆರೆ. ಇವಾಗ ಹೇಳ್ದ್ನಲ್ಲ, ಮುದ್ಲಾಡು ಸ್ಟಾರ್ಟಿಂಗ್, ಗೊಲ್ಲಳ್ಳಿ, ಜೀಲಾಗುಂಟೆ, ನಕ್ಲಳ್ಳಿ, ಮಣಿವಾಲ, ಈ ಐದು ಕೆರೆಗೂ ಆಲ್ರೆಡಿ ನೀರು ಹೋಗ್ತಾ ಇದಾವೆ ನಮ್ಮ ಕೆರೆಯಿಂದ.
ತೂಬೆತ್ತಿದ್ರು ಹೋಗ್ತವೆ, ಕೋಡಿಯಲ್ಲಿ ಹೋಗ್ತವೆ. ಅಲ್ವಾ? ಕೋಡಿಯಲ್ಲಿ ಬರೋಂಗ ನಾವು ಮಾಡ್ಕೊಂಡಿದ್ದೇವೆ ಅಷ್ಟೇ, ಇದರಿಂದ ಡೈರೆಕ್ಟ್ andra ಹೋಗ್ತಾ ಇತ್ತು. ಅದರಿಂದ ದಯವಿಟ್ಟು ಈ ಎರಡು ಪಾಯಿಂಟ್ ಬಿಟ್ಬಿಟ್ಟು ಇದಕ್ಕೆ ನಾವು ಏನು ಬೇಕಾದರೂ ಮಾಡೋಕೆ ರೆಡಿ. ನಮ್ಮ ಧರಣಿ ಆಗಲಿ, ಸ್ಟ್ರೈಕ್ ಆಗಲಿ, ನಮ್ಮ ವಾಡದಸಳ್ಳಿ ಪಂಚಾಯತಿಯಿಂದ ಎಲ್ಲ ಹಳ್ಳಿಗಳಿಂದ ಸಾವಿರ ಜನ ಸೇರ್ತೀವೋ, ಹತ್ತು ಸಾವಿರ ಜನ ಸೇರ್ತೀವೋ, ಸೇರಿ ನಮಗೆ ಇದು ಬಿಟ್ಬಿಡಿ ಕೈ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಂತೀವಿ. ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಏನಾಗುತ್ತೆ ಆಗಲಿ, ನಾವೇನು ಮಾಡೋಕ್ಕಾಗಲ್ಲ.
ವಾಟದ ಹೊಸಳ್ಳಿ ಕೆರೆಯ ನೀರನ್ನು ಗೌರಿಬಿದನೂರು ಪಟ್ಟಣಕ್ಕೆ ಬಳಸಿಕೊಳ್ಳದಂತೆ ತಡೆ ಹಿಡಿಯಲು ವಾಟದ ಹೊಸಳ್ಳಿ ಕೆರೆ ನೀರು ಅಚ್ಚುಕಟ್ಟುದಾರರ ಸಂಘದ ವತಿಯಿಂದ ರೈತ ಸಂಘದ ಅಧ್ಯಕ್ಷ ಮಾಳಪ್ಪ, ರೈತ ಮುಖಂಡ ಕೆಂಪುರಂಗಪ್ಪ, ವಿಎಂ ಮಂಜುನಾಥ್, ಲಕ್ಷ್ಮಣರೆಡ್ಡಿ, ವೆಂಕಟರೋಣಪ್ಪ ಮತ್ತು ಇತರರು ಸೇರಿ ಜಿಲ್ಲಾಧಿಕಾರಿಗಳಿಗೆ, ಉಪ ವಿಭಾಗಾಧಿಕಾರಿಗಳಿಗೆ, ಗೌರಿಬಿದನೂರು ತಹಸೀಲ್ದಾರ್ ಅವರುಗಳಿಗೆ ಸಹ ಎರಡು ವರ್ಷಗಳ ಹಿಂದೆಯೇ ಮನವಿಯನ್ನು ಸಹ ನೀಡಿದ್ದಾರೆ. ವಾಟದ ಹೊಸಳ್ಳಿ ಕೆರೆ ನೀರು ಗೌರಿಬಿದನೂರು ಪಟ್ಟಣಕ್ಕೆ ಕುಡಿಯುವ ನೀರಿನ ಬಳಸಿಕೊಳ್ಳಲು ಶಾಸಕ ಪುಟ್ಟಸ್ವಾಮಿ ಗೌಡ ಮುಂದಾಗುತ್ತಿರುವುದನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ವಾಟದ ಹೊಸಳ್ಳಿ ವ್ಯಾಪ್ತಿಗೆ ಬರುವ ಎಲ್ಲ ರೈತರು ಮುಖಂಡರು ಪಕ್ಷಾತೀತವಾಗಿ ಉಗ್ರವಾದ ಹೋರಾಟಗಳನ್ನು ಮಾಡಿಸಲು ಸಿದ್ಧವಾಗಿದ್ದೇವೆ. ಯಾವುದೇ ಪ್ರಕರಣಗಳನ್ನು ಹಾಕಿದರೂ ಅದಕ್ಕೂ ಸಹ ಸಿದ್ಧವಾಗಿದ್ದೇವೆ ಎಂದು ಶಾಸಕ ಪುಟ್ಟಸ್ವಾಮಿ ಗೌಡ ಅವರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ವಿವಾದವು ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಇದ್ದು, ರೈತರು ತಮ್ಮ ಹಕ್ಕುಗಳಿಗಾಗಿ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ.
ಒಳ್ಳೇದನ್ನು ಅನ್ಸ್ಕೊಳ್ಳೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ರು, ಅದು ತಪ್ಪಾಗುತ್ತೆ. ಆದ್ದರಿಂದ ನಾವು ಹೇಳ್ತಾ ಇರೋದು ಸಾವಿರದ ಒಂಬೈನೂರ ಸಾವಿರದ ಇನ್ನೂರ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಕರ್ನಾಟಕದಲ್ಲಿ ಕುಡಿಯಲಿಕ್ಕೆ ನೀರಿಗೆ ಅಭಾವ ಬಂತು. ಅಂಥ ಸಂದರ್ಭದಲ್ಲಿ ಕೂಡ ನಾವು ಕೂಡ ಒಂದು ಸಭೆ ಸೇರಿ ಇಲ್ಲಿ ಕ ರೆಸಲ್ಯೂಷನ್ ಮಾಡಿದ್ವಿ, ಪಂಚಾಯತಿ ಒಂದು ಮೀಟಿಂಗ್ ಮಾಡಿ. ಆ ಮೀಟಿಂಗಲ್ಲಿ ಕೂಡ ನಾವು ನಮ್ಮ ಕೆರೆ ನೀರನ್ನು ನಾವು ಯಾವ ಯಾವುದೇ ಕಾರಣಕ್ಕೂ ಬಳಸ್ಕೊಳ್ಳಲ್ಲ, ನಮಗೆ ನೀರು ಸಫಿಷಿಯೆಂಟ್ ಇದೆ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಡಿ ಸಿ ಅವರು ಮತ್ತೆ ನಮ್ಮನ್ನು ಮೀಟಿಂಗ್ ಕರೆದುಬಿಟ್ಟು, ನಿಮ್ಮ ಒಂದು ಕೆರೆ ನೀರನ್ನು ಮಾತ್ರ ನೀವು ಮುಚ್ಚದೆ ಹೋದರೆ, ಕೆರೆ ತೂಬು ಮುಚ್ಚದೆ ಹೋದರೆ ಉಳಿದಿರ್ತಕ್ಕಂಥ ಕೆರೆಗಳೆಲ್ಲವರ ತೊಂದರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಾತ್ಕಾಲಿಕವಾಗಿ ನೀವು ಮುಚ್ಕೊಳ್ಳಿ ಇವತ್ತು, ಆಮೇಲೆ ಬೇಕಾದರೆ ನೀವು ಅಚ್ಚುಕಟ್ಟ ನೀರನ್ನು ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಕೂಡ ಹೇಳಿದ್ದಾರೆ. ಸೊ ಆ ಒಂದು ಸಬ್ ವಿಷಯವಾಗಿ ಕೂಡ ನಾವು ಕಳೆದ ಒಂದು ಒಂದು ವರ್ಷದ ಹಿಂದೆ ಕಳೆದ ದಿವಸ ವೆಂಕಟೇಶ್ ಅಂತ ಇರ್ತಕ್ಕಂಥವ್ರು ಕೂಡ ಒಂದು ಲೆಟ್ರನ್ನು ಕೂಡ ನಾವು ಕೊಟ್ಟಿದ್ದೀವಿ. ಅದೇ ಲೆಟ್ರನ್ನ ಮೊನ್ನೆ ಸಾ ತಹಸೀಲ್ದಾರ್ ಕೂಡ ಕೊಟ್ಟಿದ್ದೀವಿ, ಸಾಹೇಬ್ ಶಾಸಕರು ಕೂಡ ಕೊಟ್ಟಿದ್ದೀವಿ. ಏನು ನಮ್ಮ ಕೆರೆ ನೀರನ್ನು ನಮಗೆ ಬಳಸ್ಕೊಳ್ಳೋಕೆ ಕೊಡಿ, ಯಾಕಂದರೆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ನೋಡಿ, ಈಗ ಬೇಕಾದರೆ ನಾವು ಮುಂದಿನ ದಿನಗಳಲ್ಲಿ ಏನು ಇವತ್ತು ಪತ್ರಿಕೋದ್ಯಮ ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಒಂದು ಸಿಡಿಯನ್ನು ಕೂಡ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ರೈತನಿಗೆ ಇವತ್ತು ಹೊಲದಲ್ಲಿ ಇರ್ತಾಯಿದ್ರು, ಇವತ್ತು ಹೊಲದಲ್ಲಿ ಕೆರೆ ಕೆಲಸ ಮಾಡ್ದಿರಾ ಇದೆ. ಸೊ ಆದ್ದರಿಂದ ತಾವೇನು ಈಗ ಮಾಡ್ತಾ ಇದ್ದೀರೋ ಅದನ್ನು ನೀವು ಆದೇಶನ ವಾಪಸ್ ತಗೋಬೇಕು. ತಾವೇನು ಹೇಳಿದಿರೋ ಎತ್ತಿನಹೊಳೆ ನೀರನ್ನು ನಾವು ಅಲ್ಲಿ ತಂದು ಬಿಡ್ತೀವಿ ಅಂತ ಹೇಳಿದ್ದಾರೆ. ಎತ್ತಿನಹೊಳೆ ಪ್ರಾಜೆಕ್ಟಲ್ಲಿ ನಮ್ಮ ಕೆರೆ ಇಲ್ಲ.
ಈಗಾಗಲೇ ಎತ್ತಿನಹೊಳೆ ಪ್ರಾಜೆಕ್ಟ್ ಕೆರೆ ನೀರಿಗೆಲ್ಲನೂ ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ. ನೀವು ಮತ್ತೆ ಯಾವುದೇ ಒಂದು ಯಾವ ಉದ್ದೇಶಕ್ಕಾಗಿ ಯಾವ ಕಾರಣಕ್ಕಾಗಿ ನಾವು ಎತ್ತಿನಹೊಳೆ ನೀರನ್ನು ನಾವು ಬಿಡ್ತೀವಿ ಅಂತ ಹೇಳ್ತಾ ಇದ್ದೀರಾ? ಅದು ಸುಳ್ಳು. ಈಗೇನು ತಾವು ಅರವತ್ನಾಲ್ಕು ಕೋಟಿ ದುಡ್ಡು ಹಾಕಿದ್ದೀವಿ ಅಂತ ಹೇಳ್ತಿದ್ದೀರಲ್ಲ, ಪಕ್ಕದಲ್ಲಿ ಇರ್ತಕ್ಕಂಥ ಜಕ್ಕಲಮಡುಗು ಡ್ಯಾಮ್ ಇದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಜಾಲಪ್ಪ ಅವರು ಎಂ ಪಿ ಅವರು ಆಗಿ ಆಗಿರ್ತಕ್ಕಂಥ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಕುಡಿಯ ನೀರು ಕುಡಿಯಲಿಕ್ಕೆ ನೀರು ದೊಡ್ಡಬಳ್ಳಾಪುರಕ್ಕೆ ಮಾತ್ರ ಹೋಗ್ತಾ ಇತ್ತು. ಚಿಕ್ಕಬಳ್ಳಾಪುರಕ್ಕೆ ಮತ್ತು ಗೌರಿಬಿದನೂರಿಗೆ ಕುಡಿಯಲಿಕ್ಕೆ ನೀರು ಬಿಡಬೇಕಂತ ಹೇಳ್ಬಿಟ್ಟು ಒಂದು ಆದೇಶ ಕೂಡ ಇದೆ, ಅದನ್ನು ಬಳಸ್ಕೊಳ್ಳಿ. ಮತ್ತೆ ಹೇಗೇನು ಕಳೆದ ಒಂದು ಶಾಸಕರಾಗಿರ್ತಕ್ಕಂಥ ಶಿವಶಂಕರ್ ರೆಡ್ಡಿ ಅವರು ಒಂದು ಸಭೆ ಕರೆದಿದ್ರು, ಅವಾಗ ಕೂಡ ಇವರು ಈ ನೀರು ತಗೊಂಡು ಹೋಗ್ಬೇಕಂತ ಹೇಳ್ತಿದ್ರು. ಅವಾಗ ಕೂಡ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಅವ್ರಿಗೊಂದು ಅರ್ಜಿ ಮುಖೇನ ನಾವು ತಲುಪಿಸಿದಾಗ ಅವರು ಕೂಡ ಪಕ್ಕದಲ್ಲಿರ್ತಕ್ಕಂಥ ದಂಡಗಾನಹಳ್ಳಿ ಕೆರೆನ ನಾವು ಬಳಸ್ಕೊಂತೀವಿ ಅಂತ ಹೇಳಿದ್ರು. ಅಲ್ಲೂ ಕೂಡ ಒಂದು ಘೋರ ಗಲಾಟೆ ಆಗಿ ಹೋರಾಟ ಮಾಡಿದಾಗ ಅವ್ರೇನು ಮಾಡಿದ್ರು ಗೊತ್ತಾ, ಕಿಂಡಿ ಅಣೆಕಟ್ಟು, ಏನು ನಮ್ಮ ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿ ಪಕ್ಕದಲ್ಲಿರ್ತಕ್ಕಂಥ ಕಿಂಡಿ ಅಣೆಕಟ್ಟು ನಾಲ್ಕೂವರೆ ಅಡಿ ಎತ್ತರ ಮಾಡಿ ಆ ಅದರಲ್ಲಿ ನೀರು ಸ್ಟೋರೇಜ್ ಮಾಡ್ಕೊಂಡು, ಯಾಕಂದ್ರೆ ಆರುನೂರ ಎಂಬತ್ತೆರಡು ಎಕರೆ ಒತ್ತುವರಿ ಆಗಿದೆ. ಯಾವುದು ನಮ್ಮ ನಾಲೆದು ಪಿನಾಕಿನಿ ನದಿ ಜಾಗ ಆರುನೂರ ಎಂಬತ್ತೆರಡು ಎಕರೆ ಒತ್ತುವರಿ ಆಗಿದೆ. ಆ ಒಂದು ಆ ಒತ್ತುವರಿ ಜಾಗದಲ್ಲಿ ಇವತ್ತು ನೀರನ್ನು ಸ್ಟೋರೇಜ್ ಮಾಡಿಕೊಂಡು ಆ ನೀರನ್ನು ನಾವು ನಗರಕ್ಕೆ ಬಳಸ್ಕೊತೀವಿ ಅಂತ ಹೇಳ್ಬಿಟ್ಟು ಅವತ್ತೇ ಅವರು ಉಪಸಭಾಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಇವೆಲ್ಲ ತೀರ್ಮಾನಗಳು ತಾವು ಬದಿಗೊತ್ತಿ ಇವತ್ತು ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನೀವು ಯಾರೋ ಕೆಲವ್ರನ್ನ ನೀವು ಒಳಿತನ್ನು ಪಡ್ಕೊಳ್ಳೋದಕ್ಕೆ ಇವತ್ತು ನಮ್ಮ ಕೆರೆ ನೀರನ್ನ ನೀವು ತಗೊಂಡೋಗೋದಕ್ಕೆ ಪಿತೂರಿ ಮಾಡ್ತಾ ಇದ್ದೀರಾ. ತಾವು ಹೇಳ್ತೀರಾ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಏನೋ ರಾಜಕೀಯ ಚಿತಾವಣೆ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದೀರಾ. ನಾವು ಯಾರೂ ರಾಜಕೀಯ ಮಾಡೋರಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ ರಾಜಕೀಯ. ನಾವಿವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ, ಈ ಒಂದು ಸಬ್ಜೆಕ್ಟನ್ನು ನೀವು ಇಲ್ಲಿಗೆ ಬಿಡಬೇಕು, ಬಿಡದೇ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಉಗ್ರವಾದಂಥ ಹೋರಾಟ ಕೂಡ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ. ಇದರ ಬಗ್ಗೆ ನಾವು ಕೇಸ್ ಆಗಲಿ ಇನ್ನೊಂದಾಗಲಿ ಮತ್ತಾಗಲಿ ನಾವು ಹೋರಾಟ ಕೂಡ ರೆಡಿ ಇದ್ದೀವಿ. ಇದನ್ನು ಇವತ್ತಿಗೆ ನೀವು ತೀರ್ಮಾನ ತಗೊಂಡು ಆದರೆ ಸುಮ್ಮನೆ ಆದರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಮುಂದಿನ ಹೋರಾಟವನ್ನು ನಾವು ಈ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನೀವು ನಾವು ಪತ್ರಿಕೆ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸ್ಬೇಕು ನೀವು ಈ ನೀರು ತಗೊಂಡೋಗೋದು. ಇಲ್ಲಾಂದರೆ ಮುಂದಿನ ಏನಕ್ಕೆ ನಮ್ಮ ಒಂದು ನಗರ ಇರ್ತಕ್ಕಂಥ ಎಪ್ಪತ್ತೈದು ಹಳ್ಳಿ ಕೂಡ ನಮ್ಮ ಕೆರೆ ನೀರು ಆಧಾರ ಆಗಿದೆ. ಈ ಎಪ್ಪತ್ತೈದು ಹಳ್ಳಿ ಜನ ಕೂಡ ಸೇರ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ.
ಅಚ್ಚುಕಟ್ಟುದಾರರೆಲ್ಲ ಇವತ್ತು ಸೇರಿದ್ದೀವಿ. ಮುಖ್ಯ ಉದ್ದೇಶ ಏನಂದರೆ ನಮ್ಮ ವಾಡಸಳ ಅಮೆರಿಕ ನೀರನ್ನು ಗೌರಿಬಿದನೂರು ತಗೊಂಡು ಹೋಗಬೇಕು ಅಂತ ಪ್ರಯತ್ನ ಪಡೋದ್ರಿಂದ ಎಲ್ಲ ರೈತ ಬಾಂಧವರು ಸೇರಿದ್ದೀವಿ. ಈ ಮುಖ್ಯವಾಗಿ ಏನಂದರೆ ನಮ್ಮ ಕೆರೆ ತಮಗೆಲ್ಲ ತಿಳಿದಿರುವ ಹಾಗೆ ಸುಮಾರು ಹೈದರಾಲಿ ಕಾಲದಲ್ಲಿ ಕಟ್ಟಿರುವಂಥ ಕೆರೆ. ಆವಾಗ ನಮ್ಮ ಕೆರೆಗೆ ಅಡ್ಡಲಾಗಿ ಗುಡಿಬಂಡೆ ಕೆರೆಯನ್ನು ಕಟ್ಟಿದಾಗ ಆವಾಗ ನಮ್ಮ ಹಿರಿಯರಂತ ಹಿರಿಯರು ಮಹಾರಾಜರ ಮನವಿ ಮಾಡಿ ಅಲ್ಲಿ ಗುಡಿಬಂಡೆ ಕೆರೆಗೆ ಅಡ್ಡಲಾಗಿ ನಮಗೇನು ನೀರು ಬಿಡಬೇಕು ಅಂತ, ಈ ತಿಂಗಳು ಇಷ್ಟು ನೀರು ಬಿಡಬೇಕು ಅಂತ ಕೆರೆ ತುಂಬಿದಾಗ ಇಷ್ಟು ಅಡಿ ಬಂದಾಗ ಬಿಡಬೇಕು ಅಂತ ನಾವೊಂದು ಆವಾಗಲೇ ಆದೇಶ ಮಾಡಿದ್ದೀವಿ. ಈ ಒಂದು ನಮ್ಮ ಕೆರೆ ಕೋರ್ಟ್ ಆದೇಶದ ಪ್ರಕಾರನೇ ಇದೆ. ಇದು ಇವಾಗ ಅಂಡರ್ ಕೋರ್ಟಲ್ಲಿ ಇದ್ದಂಗೆ ಲೆಕ್ಕ ಇದು. ಅದರಿಂದ ಈ ನೀರನ್ನು ಯಾರೋ ತಗೊಂಡು ಹೋಗಿ ಲೀಗಲಾಗಿ ಬರಲ್ಲ ಇದು. ಆದ್ದರಿಂದ ಇವಾಗ ನಮ್ಮ ಶಾಸಕರು ಗೌರಿಬಿದನೂರು ಕೆರೆಗೆ ಗೌರಿಬಿದನೂರು ಟೌನ್ಗೆ ನೀರು ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ದಯವಿಟ್ಟು ಶಾಸಕರನ್ನ ಮನವಿ ಮಾಡ್ತೀವಿ.
ನಮ್ಮ ನೀರು ಸುಮಾರು ಇಲ್ಲಿ ಹಳ್ಳಿಗಳಿಗೆ ನಮ್ಮ ಕುಡಿಯೋಕ್ಕೆ ನೀರು ದಯವಿಟ್ಟು ಇಲ್ಲ ಇವಾಗ. ಆದ್ದರಿಂದ ಈ ನೀರು ನಮಗೆ ಉಪಯೋಗ ಮಾಡಿ. ಅಲ್ಲಿ ಎತ್ತಿನ ಹೊಳೆ ಏನು ತಾವು ತರ್ತೀರ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನು ಈ ಒಂದು ಟೌನ್ ಪಕ್ಕ ಪಕ್ಕದ ಸುಮಾರು ನಾಲ್ಕೈದು ಕೆರೆಗಳು ಡೆಡ್ ಆಗಿವೆ. ದಯವಿಟ್ಟು ಅದನ್ನು ಸಿಲ್ಟ್ ತೆಗೆದು ಉಪಯೋಗ ಮಾಡಿದ್ರೆ ನಮ್ಮ ಕೆರೆಗಿಂತ ಹೆಚ್ಚು ನೀರು ಸಂಗ್ರಹಣೆ ಮಾಡಿ ಕೊಡ್ಬೋದು. ಆದ್ದರಿಂದ ಹೆಚ್ಚಿಗೆ ಹೇಳೋಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಶಾಸಕರು ನಮ್ಮ ಮನವಿಯನ್ನು ಸ್ವೀಕರಿಸಿ ಇಲ್ಲಿನ ಜನರಿಗೆ, ಈ ಭಾಗದ ಜನರಿಗೆ ಸುಮಾರು ಎಸ್ ಸಿ ಎಸ್ ಜನ ಜಾಸ್ತಿ ಇದ್ದಾರೆ, ಇಲ್ಲಿ ನೀರಿನ ಮಟ್ಟ ತುಂಬ ಕಮ್ಮಿ ಇದೆ. ಆದ್ದರಿಂದ ಜನ ಸುಮಾರು ಜನ ಇಲ್ಲಿಂದ ಇವಾಗ ಸಿಟಿಗಳಿಗೆ ಹೋಗ್ತಾ ಇದ್ದಾರೆ, ಇಲ್ಲಿ ಕೆಲಸಗಳೆಲ್ಲ ಬಿಟ್ಟು. ಆದ್ದರಿಂದ ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ, ಏನಾದರೂ ಮಾಡಿ ಈ ನಮ್ಮ ಕೆರೆಯ ನೀರನ್ನು ನಮ್ಮ ಜನರಿಗೆ, ಈ ಲೋಕಲ್ ಜನರಿಗೆ ಬಿಟ್ಟು ಅಲ್ಲಿ ಅಲ್ಲಿ ಜನರಿಗೆ ನೀರು ಬೇಕು, ಅವರೇನು ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೇ ನೀರನ್ನು ಇದನ್ನೇ ದುಡ್ಡನ್ನು ಅಲ್ಲಿ ಉಪಯೋಗಿಸ್ಕೊಂಡು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮನವಿ ಮಾಡ್ತಾ ದಯವಿಟ್ಟು ನಮ್ಮ ಮನವಿ ಸ್ವೀಕಾರ ಮಾಡಿ ಅಂತ ಕೇಳ್ಕೊಳ್ತಾ.
ಈ ಸಂದರ್ಭದಲ್ಲಿ ವಾಟದ ಹೊಸಳ್ಳಿ ರೈತ ಮುಖಂಡರಾದ ವಿವೇಕಾನಂದ ರೆಡ್ಡಿ, ಆದಿನಾರಾಯಣ ರೆಡ್ಡಿ, ಕೆಂಪುರಂಗಪ್ಪ, ಮಂಜುನಾಥ ವಿಸಿಎಂ, ಹರ್ಷವರ್ಧನ್ ರೆಡ್ಡಿ, ಅಶ್ವತ್ಥಪ್ಪ, ಎಸ್ಎಂ ನವೀನ್, ವಿಸಿ ನಾಗರಾಜು, ಓಬಳರೆಡ್ಡಿ, ರಾಜನಾಯಕ, ಕೃಷ್ಣಮೂರ್ತಿ, ವಿಜಯಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.